ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯ ಪವಾಡವನ್ನು ಕೇಳೋಣ. ನಾನು ಭಾರತದ ರಂಜಿತ್. ಇಂದು ಬೆಳಿಗ್ಗೆ ನಾನು ಭಾರತದ ರಾಯಭಾರಿ ಕಚೇರಿಗೆ ತತ್ಕಾಲ್ ಪಾಸ್ಪೋರ್ಟ್ ನವೀಕರಣಕ್ಕಾಗಿ ಹೋಗಿದ್ದೆ. ಭಾರತದಲ್ಲಿನ ವಿಳಾಸದ ದೃಢೀಕರಣಕ್ಕಾಗಿ ಎರಡು ಪೂರಕ ದಾಖಲೆಗಳು ಬೇಕಾಗಿದ್ದರಿಂದ ಅದಕ್ಕಾಗಿ ನಾನು ಭಾರತದ ಡ್ರೈವಿಂಗ್ ಲೈಸೆನ್ಸ್ ಮತ್ತು ಆಧಾರನ್ನು ಕೊಟ್ಟೆ. ಕೌಂಟರ್ನಲ್ಲಿದ್ದ ಮಹಿಳೆಯು ನನ್ನ ದಾಖಲೆಗಳನ್ನು ಪರಿಶೀಲಿಸಿದರು ಮತ್ತು ಡ್ರೈವಿಂಗ್ ಲೈಸೆನ್ಸ್ ಮತ್ತು ಆಧಾರ್ಗಳಲ್ಲಿ ಉಪನಾಮ ಅಂದರೆ ಸರ್ ನೇಮ್ ಇಲ್ಲದಿರುವುದರಿಂದ ಅವುಗಳನ್ನು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲವೆಂದು ತಿಳಿಸಿದರು. ಆಕೆಯು ಅದು ಬರೀ ರಂಜಿತ್ ಎಂದಿದೆ, ಕಡೇ ಪಕ್ಷ ಒಂದರಲ್ಲಾದರೂ ಅದು ಸರಿ ಇದ್ದಿದ್ದರೆ ನಾವು ಒಪ್ಪಿಕೊಳ್ಳುತ್ತಿದ್ದೆವು ಎಂದು ಹೇಳಿದರು. ಅವುಗಳನ್ನು ಸರಿಪಡಿಸುವುದು ಬಹಳಷ್ಟು ಮಟ್ಟಿಗೆ ಅಸಾಧ್ಯವೆಂದು ನಾನು ಹೇಳಿದೆ. ಆಕೆಯು ನಿಮ್ಮ ಪಾಸ್ಪೋರ್ಟನ್ನು ನವೀಕರಿಸುವುದು ಸಾಧ್ಯವಿಲ್ಲವೆಂದು ಹೇಳಿ ಬೇರೆ ಯಾರೊಂದಿಗೋ ಮಾತನಾಡಲು ಹೋದರು. ನಾನು ಅಲ್ಲೇ ನಿಂತು ಮೂಲ ಮಂತ್ರವನ್ನು ಜಪಿಸುತ್ತಾ ಶ್ರೀ ಪರಂಜ್ಯೋತಿ ಕಲ್ಕಿಗೆ ಪ್ರಾರ್ಥಿಸಿದೆ. ಆಧಾರ್ ಅಥವಾ ಡ್ರೈವಿಂಗ್ ಲೈಸೆನ್ಸ್ನಲ್ಲಿ ನನ್ನ ಹೆಸರನ್ನು ಸರಿಪಡಿಸುವುದು ಒಂದು ದೀರ್ಘಕಾಲದ ಪ್ರಕ್ರಿಯೆ ಮತ್ತು ನನ್ನ ಪಾಸ್ಪೋರ್ಟ್ ಇನ್ನೇನು ಮುಕ್ತಾಯವಾಗುವುದರಲ್ಲಿತ್ತು. ನಾನು ಅಲ್ಲಿಯೇ ನಿಂತು ನನ್ನ ಜಪವನ್ನು ಮುಂದುವರಿಸುತ್ತಿದ್ದಾಗ ಆಕೆಯು ಹೊರಗೆ ಬಂದು, ನಾವು ಒಪ್ಪಿಕೊಂಡಿದ್ದೇವೆ, ದಯವಿಟ್ಟು ಹಣವನ್ನು ಸಂದಾಯ ಮಾಡಿ ಎಂದು ಹೇಳಿದರು. ಹಲವರಿಗೆ ಇದು ಒಂದು ಸರಳ ವಿಷಯವಾಗಿ ತೋರಬಹುದು, ಆದರೆ ನಾನು ಇದನ್ನು ಇಲ್ಲಿ ಕೇವಲ ಶ್ರೀ ಅಮ್ಮ ಭಗವಾನರ ಪವಾಡಗಳವಾಗಿ ಹಂಚಿಕೊಳ್ಳುತ್ತಿಲ್ಲ. ಆದರೆ ನಮ್ಮ ಜೀವನವನ್ನು ನಿಯಮಿತವಾಗಿ ಹೇಗೆ ಶ್ರೀ ಅಮ್ಮ ಭಗವಾನರು ಸರಾಗವಾಗಿ ಹಾಗೂ ಆನಂದಮಯವಾಗಿ ಮಾಡುತ್ತಿದ್ದಾರೆ ಎಂಬುದನ್ನು ವ್ಯಕ್ತಪಡಿಸಲು ಹಂಚಿಕೊಳ್ಳುತ್ತಿದ್ದೇನೆ. ಪರಂಕರುಣ ಪರಂಜ್ಯೋತಿ ಕಲ್ಕಿಗೆ ಜಯವೆನ್ನಿ.